ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕಿ ಬೋಲೋ ಭಾರತ್ ಮಾತಾ ಜನತಾ ಸೇವಾ ಗ್ರೂಪ್ ವಿಜಯಪುರದ ನಮ್ಮ ಶುಭಮ್ ವಾಡೇಕರ್ ಮತ್ತು ಗಣೇಶ್ ವಡೇಕರ್ ಅವರ ನೇತೃತ್ವದಲ್ಲಿ ಇವತ್ತು ಐತಿಹಾಸಿಕವಾದಂತಹ ಛತ್ರಪತಿ ಶಿವಾಜಿ ಮಹಾರಾಜರ ಜನ್ಮ ದಿನೋತ್ಸವದ ಅಂಗವಾಗಿ ಜೋ ಭಾಗ್ಯನಗರಕ್ಕೆ ಹೈದರಾಬಾದ್ ನಿಜಾಂಗೆ ಅಬ್ಬು विधायक दक्षिण भारत के हमारा हिंदू टाइगर राजा सिंह जी मंच पर उपस्थित जो सभी विजयपुर के हिंदू नेताओं विजयपुर और कर्नाटक महाराष्ट्र के कोने कोने से आए हुए जो कार्यकर्ता है और सबको मैं विजयपुर के आदिल साह के बाप वो निजाम का बाप है मैं आदिल का बाप ಇಲ್ಲ ಬಾಯಿ ಹೋಳ್ಕರ್ ಹುಟ್ಟದೆ ಇದ್ರೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ರಾಯಣ್ಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತ ಪುಣ್ಯಾತ್ಮ ಹುಟ್ಟದ ಇದ್ರೆ ಭಾರತ ಭಾರತ ಆಗಿರ್ತಿರ್ಲಿಲ್ಲ ನಮ್ಮನೆ ವಿಧಾನಸಭೆಯಲ್ಲಿ ಹೇಳಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹತ್ತೊಂಬತ್ತು ನೂರ ಒಂದು ಮಾತನ್ನು ಹೇಳಿದರು ಪಾರ್ಟಿಷನ್ ಆಫ್ ದಿ ಪಾಕಿಸ್ತಾನ್ ಅನ್ನೋಂಥ ವಿಚಾರದಲ್ಲಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಿದ್ದರಾಮಯ್ಯನವರು ಇದ್ರಲ್ಲಿ ನನ್ನ ಮುಂದೆ ಕೂತಿದ್ರು ಏನು ಹೇಳಿದರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂಸ್ತಾನ ಒಡಿಬೇಡ್ರಿ ವಿಭಜನೆ ಮಾಡಬೇಡ್ರಿ ಮಾಡೋದಿದ್ರ ಹಿಂದೂಸ್ತಾನೆ ಜೊ ಸುವಕಿಸ್ತಾನ ಬಹಳ ದೊಡ್ಡ ತಪ್ಪು ಮಾಡುದು ಎಲ್ಲಿ ಬಂದಿರ್ತದೆ ಇವತ್ತು ನಮ್ಮ ದೇಶ ನಮ್ಮ ದೇಶದ ಅನ್ನ ತಿಂತಾರೆ ನೀರು ಕುಡಿತಾರೆ ಗಾಳಿ ಸೇವನೆ ಮಾಡ್ತಾರೆ ರಾಮ್ ಕೌರ್ರು ತಾಯ್ಗಂಡ್ರು ನಮ್ಮ ಖರಾಮಿಗಳು ಸುವರ್ಕ ಬಚ್ಚ ಪಾಕಿಸ್ತಾನ ಪರ ಇವತ್ತೇ ನನಗೇನು ಲೀಗಲಿ ಎಲ್ಲ ಶಬ್ದಗಳು ವಿಧಾನಸಭಾದ ಹೋಗ್ಬಿಟ್ಟ ಮೈ ಬೋಲ ವಿಧಾನಸಭೆ ರಾಜಾ ಸಿಂಗ್ ಜಿ ಅಮಾರ ವಿಧಾನಸಭಾ ಅಧ್ಯಕ್ಷ मुस्लिम है लेकिन है। मैंने बोला बगल से टिप्पू सुल्तान खादर तक मैं भाषण करूंगा वो बोला नहीं नहीं टिप्पू सुल्तान तक बता ही बोला। राज्यसभा جترے மக்களே ನೀವು राज्यसभा جترے ನೀವು ಜೈಕಾರ ಹಾಕೋ ಬಿಟ್ ಮಕ್ಕಾ ಪಾಕಿಸ್ತಾನ ಪಾಕಿಸ್ತಾನದ ತಿಲ್ಲಾ ಕೂಳಿ ಲೋ ನನ್ನ ಮಕ್ಕಳೆ 3 ರೂಪಾಯಿ ಲೀಟರ್ ಗೆ ಧರಂ ಪೂರ್ दूध ತೋ ನಹಿ ಮಿಲ್ತಾ ہے ಕ್ಯುಂಕಿ ವೋ ಗಾಯೆ ನಹಿ ಭೈಸ್ ನಹಿ ಅತ್ತಿ ಜನ ತರ कदम भी गायब हो गए कुछ भी नहीं मिलता होगा इसके मांग का क्या करने का हिंदुस्तान के खाते पीते श्वास लेते हैं पाकिस्तान में क्या लोढ़ा पड़ता है ಯತ್ನಾಳವರು ಪಾಕಿಸ್ತಾನ ಪರವರ್ ಯಾವ ಶಬ್ದದಲ್ಲಿ ಬೇಕಾದ ಶಬ್ದ ಯೂಸ್ ಮಾಡ್ಲತ್ತಳ ಈ ವಿಧಾನಸಭೆ ಹುಟ್ಟದ ಮ್ಯಾಗೆ ಈ ಶಬ್ದಗಳು ಎಂದು ಯೂಸ್ ಆಗಿತ್ತಲ್ಲ ಅದನ್ನೆಲ್ಲ ಯೂಸ್ ಮಾಡ್ಬೇಕು ಅದು ಮೆಚ್ಚಬೇಕಲ್ಲ ಪಾಪ ಕದರವನ್ನ ನಮ್ಮವ್ರ ಒಬ್ಬ ಎತ್ತಿತ್ತ ಎಂದೂ ಏ ಹಿಂಗ್ ಮಾತಾಡ್ತಾರೆ ಹೆಚ್ಚು ಬೆಟ್ಟ ಈಗ ಹಿಂದೂ ಯಾಕ ಕಾಟ್ಲಿ ಯಾಕ ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿದ್ರು ಬಿಜಾಪುರ್ನಾಗ ಸುಳ್ಳು ಇಲ್ಲೊಂದು ದೊಡ್ಡದನ್ನೊಂದೊಂದು ಫೋಟೋ ಇತ್ತು ಇದು ಫ್ಲೆಕ್ಸ್ ಅದನ್ನ ಹಿಂಗ್ ಬ್ಲೇಡ್ ನೋಡೋದರ್ತಾರೆ ಚಿನಾಲಕ ಚಿನಾಲಕ ಮುಜೆ ಕ್ಯಾಕರಣೆ ಅವಲ್ಲ मैं तो जीत आया हूँ सिर्फ हिंदू होटों के ऊपर ही जीत बोला मंगलूर में बीजापुर का एक विधायक ने बोलता है फुल धाड़ी वाला मेरा वापस को मत आना वो तो जमीर अहमद विधानसभा में मुझे पूछा मुझे क्यों पैसा नहीं दिया भाई बीजापुर में आपका लौंडा एक सौ तो बीस एक लाख बीस हजार है नहीं आप पैसा हमारा बुरखा वाले को आने के लिए मना किया अरे जमीर माइनॉरिटी बोले तो सिर्फ मुसलमान नहीं है जैन भी माइनॉरिटी है सिख भी माइनॉरिटी है क्रिश्चियन भी माइनॉरिटी है नहीं नहीं पटेल साहब हम दस करोड़ देंगे आपको दस देंगे हम भी कि किसी से नहीं मांगते बीजापुर के हिंदुओं ने राजा सिंह साहब इधर हमारा कर्नाटक में दो तीन हरामी है हमारे पार्टी में है मुझे हराने के लिए पैसा भेज दिया आपको हराने के लिए एक एक वोट को दस हजार दिया उधर वो ऐसी कुत्ता नहीं खुद मत बोलना चोर बोलना कुत्ता बहुत ईमानदार प्राणी है हमको कुत्ता देश में अभी पुलिस के पास कौन कौन रहता कुत्ता मुदोल का कुत्ता भी चला गया अभी देश मैंने कल बोला हम एक डीएसपी को एक दो तीन पुलिस को सस्पेंड करेंगे वो इसने बोला मैंने पूछा पुलिस क्या किया तो सोमवारों को विधानसभा में पास क्यों दे, क्यों दे आप आपने होम मिनिस्टर है आप चीफ मिनिस्टर ऑफ कर्नाटक है आपने परमिशन देते हैं पुलिस को फ्री हैंड नहीं देते उसको सस्पेंड किया गया तो नहीं चलेगा तुम दोनों इस्तीफा दो होम मिनिस्टर भी इस्तीफा दो तुम्हारी ताकत नहीं है तो सीताराम तुम भी घर पहुंच जाओ आज हमारा पुलिस ने यूनो you know, सुअर को आज पकड़ा हुआ है जो पाकिस्तान के सपोर्ट में जो ये किया था उसको आज मैं धन्यवाद देता हूँ कर्नाटक पुलिस को नम पार्टी में तो कर्नाटक में हमारा पार्टी भी कर्नाटक में वो ही था अंदर पुलिस स्टेशन देखिए आरके ने दबाली कैसे ಈಗ ನಾವು ಅಪೋಸಿಷನ್ದಾಗಿದ್ದರು ಏನೋ ಶಾಂತೈತಿ ಬಿಜಾಪುರ ಹಾಂ ಅದು ಮ್ಯಾಂಗಿನವ್ರಿಗೂ ಗೊತ್ತಾಯ್ತು ಅವಾಗ ಎಪ್ಪ ನಾ ಹೇಳಿದೆ ಪರ್ಮಿಷನ್ ರಾಜಾ ಸಿಂಗರ್ ಕೊಡುಗಿಲ್ಲ ಅದು ಹೆಂಗೆ ತರ್ಬೇಕು ನಂಗೆ ಗೊತ್ತಾಯ್ತ ಪಾಪ ಇದ್ರೆ ಏನು ತಪ್ಪಿಲ್ಲ ಇಲ್ಲೊಂದಿಟ್ಟು ಅದ ಬಿಜಾಪುರ ಇವತ್ತು ಪರ್ಮಿಷನ್ ಕೊಡಿಸಬಾರ್ದು ಪ್ರಯತ್ನ ಮಾಡ್ತಾರೆ ಒಳಗೆ ಏನೇನೋ ಇವತ್ತು ಸ್ವಲ್ಪ ದಂಧಿ ಮಾಡಿಸ್ಬೇಕು ನಮ್ಮವ್ರೆ ಹರಂಕೋರು ಅದಾರ ಒಂದಿಷ್ಟು ಅದು ಪ್ರೇಕ್ ಅದು ಪೊಲೀಸ್ ಟೈಟ್ ಸೆಕ್ಯೂರಿಟಿ ಐತಿ ಅವ್ರಿಗೂ ದೇಶಾಭಿಮಾನಿ ಐತಿ ಅವೇನು ಹೇಳೋದಲ್ಲ ವಯಸ್ಸಿ ತಮ್ಮ ಪಂದ್ರ ಮಿನಿಟ್ ಪೊಲೀಸ್ ಅವ್ರ ಮಿಲ್ಟ್ರಿ ತೋರ್ ರೇತೋ ಹಮ್ಮ ಪೂರೇ ಹಿಂದೂ ಕತ್ಲೆ ಹಮ್ಮ ಕಡಿಮೆ ಚೆನ್ನಾಗಿ ಅಮ್ಮ ಕಡಿಮೆ

ಇವತ್ತು ರಾಜ ಸಿಂಗರು ಬಿಜಾಪುರಕ್ಕೆ ಬಂದರು ಅವ್ರು ಬರಬಾರ್ದು ಹೇಳಿ ಭಾಳಷ್ಟು ಪ್ರಯತ್ನಗಳು ಅದು ಮೊನ್ನೆ ನೋಡ್ರಿ ಅಲ್ಲಿ ಖರ್ಗೆ ಅವರು ನಮ್ಮ ಪ್ರಿಯಾಂಕಾ ಖರ್ಗೆ ಸಾರ್ ಪಾಪ ಯಾರು ಸುಧಾ ಏನು ಭಾರತದ ಏನು ಮಾತು ನಮ್ಮ ಹೆಸರವರು ಹಾಂ ಸರ್ಕಾರದ ಕೆಲಸ ಸಂಭಾಜ್ ಏನು ಮಾತಾಡೋದಿಲ್ಲ ಅವರು ಯಾರಿಗೂ ಚೆನ್ನಾಗಿ ನೋಡಿದ್ರೆ ಅಲ್ಲಿ ಹೊರಗೂ ನೋಡಿಕೆ ಬಾಳ ಮಾಡಿಸ್ಬಿಟ್ರೆ ಹೈಕೋರ್ಟ್ ಮಾಡ್ರ ಏನಪ್ಪ ನಾವು ಹಿಂದೂಗಳ ಪರವಾಗಿ ಮಾತಾಡ್ಬೋದ ನಾವು ಹಿಂದೂಗಳ ಪರವಾಗಿ ನೋಡ್ರಿ ಇವತ್ತು ಬಾಂಬ್ ಸ್ಫೋಟ್ ಆಗ್ತದೆ ಇವತ್ತು ನೋಡ್ರಿ ಯಾರು ಬಾಂಬ್ ಸ್ಫೋಟ್ ಮಾಡೋರು ಯಾರು ನಾವು ಹಿಂದೂಗಳು ಮಾಡ್ತೀವಿ ಎಲ್ಲರೂ ಒಂದು ಕಡೆ ಹಿಂದೂಗಳು ಮಸೂತಿ ಮೇಲೆ ನಾವು ಕಲ್ಲುಗಿತ್ತಿವೆ ಮತ್ತು ನೀವಿಂದು ತಿಂಡಿ ಏನಪ್ಪ ಮಕ್ಕಳೇನೋ ನಿಮಗೆಲ್ಲ ನಡೀದೆಲ್ಲ ಯಾವುದಿಲ್ಲ ನಮ್ಮ ಕೂಡ ಇರುವುದಾಗ ಹೋಗ್ರಿ ಮಕ್ಕಳೇ ಅಲ್ಲಿ ಪಾಕಿಸ್ತಾನ ಈ ದೇಶದಾಗಿದ್ದು ನಮ್ಮಲ್ಲಿ ನೋಡ್ರಿ ಸಿದ್ದರಾಮಯ್ಯನಂತ ಅವರ ಜಗದ್ಗುರು ಇದ್ದಾಗ ಸಿದ್ದರಾಮಯ್ಯ ಹತ್ತು ಸಾವಿರ ಕೋಟಿ ಕೊಡ್ತೀರಿ ನೀವು ಯಾರಪ್ಪ ಬಂದಪ್ಪ ನಮ್ಮ ಮನೆ ಹೇಳಿದೆ ಗುಡಿ ಗುಂಡಾರದ ನಿಮ್ಗೆ ನಿಮಗೆ ಸಂಬಂಧ ನಾವು ನಾವು ಭಕ್ತರದ್ದು ನಾವು ನಮ್ ದೇವ್ರಿಗೆ ಕೊಡ್ತೀವಿ ನಮ್ ದೇವ್ರಿಗೆಲ್ಲ ಕೊಡ್ತೀವಿ ನಮ್ಮ ದೇವಸ್ಥಾನಗಳು ಉದ್ದಾರ ಆಗಲಿ ನಮ್ಮ ಬಡ ಮಕ್ಕಳಿಗೆ ಅಲ್ಲಿ ಅನ್ನ ಸಿಗಲಿ ಅನ್ನ ನೋಡ್ರಿ ಈ ಜಗತ್ತಿನಾಗ ಯಾವಾದ್ರು ಹಿಂದೂ ಮಂದಿರನಾಗ ಅನ್ನ ದಾಸೋ ಬಿಟ್ರಿ ಎಲ್ಲರೂ ಮಸೂದೆಗೆ ಅನ್ನ ದಾಸೋಹ ನೋಡ್ರಿ ನಮ್ಮಲ್ಲಿ ಎಲ್ಲ ಸಮಾಜಕ್ಕೆ ನಮ್ಮ ಜನ ಇವತ್ತು ನೂರಾರು ಕೋಟಿ ರೂಪಾಯಿ ಬರ್ತದೆ ನಮ್ಮ ಗುಡಿಗಳು ನಮ್ಮನೆ ಹೇಳಿ ಸಿದ್ದರಾಮಯ್ಯ ನೀವು ಮಸೀದಿ ಮೇಲೆ ಕಾನೂನಿಲ್ಲ ನಮ್ಮ ಹಿಂದೂ ದೇವಸ್ಥಾನಗಳದ್ದು ರೊಕ್ಕ ತಗೊಂಡು ಇವರು ಒಕ್ಕಪ್ಪಕ್ಕೆ ಕಂಪೌಂಡ್ ಕಟ್ಟಲಕ್ಕ ಕೊಡೋ ಒಕ್ಕಪ್ಪನ ಆಸ್ತಿ ರಕ್ಷಣೆ ಮಾಡೋರಪ್ಪ ನಮ್ಮ ದೇಶನಾಗ ಹದಿನೈದು ಲಕ್ಷ ಎಕರೆ ಒಕ್ಕ ನಾವು ಆಗಿದ್ದಲ್ಲ ಜವಾಹರ್ಲಾಲ್ ನೆಹರು ಅದು ಕಾಯ್ದೆ ಹೆಂಗ್ ಮಾಡ್ಯಾರ ಅಂದ್ರೆ ಅದು ವಕಫ್ ಆಕ್ಟು ನಿಮಗೆ ಎಲ್ಲ ಅಷ್ಟೇ ಬಡದಾಳಕತಿ ಈಗ ನಾ ಕಂಟಿನ್ಯೂನು ಅದನ್ನ ಸುಪ್ರೀಂ ಕೋರ್ಟ್ ತನೂ ಬಡದಾಳಕತಿ ಪಂದ್ರ ಲಾಕ್ ಎಕರ್ ನಮ್ಮ ದೇಶನಾಗ ಮಂದು ನಂಬರ್ ಒನ್ ಇಂಡಿಯನ್ ಮಿಲಿಟರಿ ಕೈಯಾಗ ಐತಿ ಅಟ್ರ ಸೆಕೆಂಡ್ ಇಂಡಿಯನ್ ರೈಲ್ವೆ ಕೈಯಾಗ ಸೋಳ ಲಾಕ್ ಐತಿ ಈ ವಕಫ್ ಇಲ್ಲಿ ನೋಡ್ರಿ ಬಿಜಾಪುರ ಗೇಟ್ ಅದ ನಮ್ಮ ಪೊಲೀಸ್ ಹೆಡ್ ಕ್ವಾರ್ಟರ್ ಇದು ವಕಫ್ ಆ ನೀರಿನ ಟೈಕಿ ತೆಗೆದು ಓಡಾಡ್ ಮಾಡಬೇಕಾದ್ರೆ ಇಲ್ಲಿ ಹೋರು ಅದ್ರ ಲೋಪ ಹೋಗ್ಯಾರ ಇದು ಪೊಲೀಸ್ ಕ್ವಾರ್ಟರ್ ಅಲ್ಲಿ ಒಳಗೇನು ಮಾಡಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಹೆಡ್ ವಕಪ್ ಒಕ್ಕಾರ ಆ ಸಿವಿಲ್ ಆಸ್ಪಿಟ್ಲ್ ವಕಪ್ ತರ ಆ ಬಿ ಐ ಡಿ ಮುಂದಿಂದು ವಕಪ್ಪ ಆ ನಮ್ಮ ದರ್ಗಾ ರೋಡ್ ಅದು ಒಕ್ಕ ಲಕ್ಷ್ಮೀ ಗುಡಿ ತರ್ವಿ ಅದನ್ನು ಒಕ್ಕ ಬಿಜಾಪುರ್ನ ಒಂದು ಪಾಯ್ಶೇಖ್ರೆ ಅವನ ಒಬ್ಬ ಐ ಎ ಎಸ್ ಅಧಿಕಾರಿ ಮೊಹಮ್ಮದ್ ಮೊಸಿನ್ ಅವ ಎಲ್ಲಾನು ಒಕ್ಕಪತ್ ಮಾಡಿ ಹೋಗ್ಯಾನ ಈಗ ಒಂದೊಂದೇ ನಾವು ತೊಟ್ಟಿ ಪೊಲೀಸ್ ಹೆಡ್ ನಾವು ಒಂದು ಕಟ್ಟಡ ಕಟ್ಲಕ ಸಹಿತ ಅವ್ರ ಅಧ್ಯಕ್ಷನ್ ಇಂಥ ಒಕ್ಕ ಇವತ್ತು ನೂರು ಕೋಟಿ ರೂಪಾಯಿ ಎದಕ್ಕೆ ಕಂಪೌಂಡ್ ಕಟ್ಟಲಕ್ಕ ನಾಲ್ಕು ಮುರಾಜಿ ಸಾಲಿ ಆಯ್ತವ್ರಿಗೆ ಬೇರೆ ಸಾಲಿಗಳು ನಮ್ಮ ಜನರಿಗಿಲ್ಲ ಇವೆಲ್ಲ ವಿಚಾರ ಮಾಡಬೇಕಾಗ್ತದೆ ಇದೇ ರೀತಿ ಕರ್ನಾಟಕದಾಗ ನಾವು ಹೋಗಿ ನೋಡಿರಿ ಇವತ್ತು ಎನ್ ಐ ಇದೆ ಬಂದು ಇದನ್ನು ಸ್ಟಾರ್ಟ್ ಮಾಡಿದ್ರು ಎನ್ಕ್ವೈರಿ ಸಿಗ್ಬಿಡ್ತಾರೆ ಅವ್ರೇನು ಜೋನ್ ಯಾವ ಮೂಲೆ ಆಗಿರಲಿ ಮೊನ್ನೆ ಆಫ್ರಿಕೆಯನ್ನು ಹಿಡ್ಕೊಂಡು ಬಂದಾರ ಒಪ್ಪ ಐ ಇದಾವೆ ಇವತ್ತು ಈಗ ನನಗೆ ಮೆಸೇಜ್ ಬಂತು ಪಾಕಿಸ್ತಾನ ಪರ ಘೋಷಣೆ ಮಾಡಿದ್ರೆ ಮೂರು ಮಂದಿ ನಮ್ಮ ಪೊಲೀಸ್ ಅರಸ್ಕೊಂಡು ಫ್ರೀ ಬಿಡ್ರಿ ಪೊಲೀಸರನ್ನ ಒಂದು ಸಲ ಫ್ರೀ ಹೊಡ್ರಿ ಏನು ಹೊಡಿತೀರಿ ಹೊಡ್ರಿ ಅಂದ್ರೆ ನಮ್ಮವರು ಮಾಡಿಲ್ಲ ಕೆ ಜಿ ಹಳ್ಳಿ ಒಳಗೆ ನಾ ಹೇಳಿದೆ ಬೊಮ್ಮಾಯಿ ಹೀಗೆ ಹೊಡ್ರ ಹಂಗೆ ಇಲ್ಲ ಇಲ್ಲ ನೋಡ್ರಿ ಕೈ ನೋಡ್ತೀವಿ ನಮ್ಮ ಹುಬ್ಬಳ್ಳಿ ಪೊಲೀಸ್ ಸ್ಟೇಷನ್ನಾಗ ಹೋಗುದು ಪೊಲೀಸ್ ಜೀಪ್ ಮ್ಯಾನ್ ಡ್ಯಾನ್ಸ್ ಮಾಡ್ತಾರೆ

ನಾನು ಕೇಳಿದೆ ಏನು ಏನ್ ಹೋಗ್ತೀನಿ ಮೊದಲು ನಾನು ಹೇಳ್ದೆ ಆ ಪಿ ಎಸ್ ಐ ಸಸ್ಪೆಂಡ್ ಆಗ್ಬೇಕು ಒಂದು ಎರಡನೇದು ಅವ್ನು ಗುಂಡೆ ಹಾಕಿದಾಗ ಅವ್ನು ಯಾವ ಹೊಕ್ಕಿಲ್ಲದಾನು ಅವನು ಒಳಗೆ ಹಾಕ್ತಾನ ಮೊದಲು ಒಪ್ಬಲಿಲ್ಲ ಪರಮೇಶ್ವರ್ನ ಹೇಳಿದೆ ಅವನೇನು ಮೆಡಿಕಲ್ ತರಿಸ್ತ ಕಡಿ ಕುಮಾರಸ್ವಾಮಿ ಅವರು ಅಶೋಕ ಎಲ್ಲ ಹೋಗಿ ಬಂದ ಕಡಿಗಿ ಎರಡನೇ ದಿವಸ ನಮ್ಮ ಒಳಗ್ ಕರೆ ಪರಮೇಶ್ವರ್ ಹೇಳ್ದು ಇಲ್ಲಿ ಹತ್ತಿ ಅವ್ರ ಓಪರ್ನ ಅವ ಅವೇ ಮಾಡ್ತಾನೆ ಹಿಂದೂಗಳು ಬಳ್ದೆ ಈ ಹೇಳ್ದಂಗೆ ಇವತ್ತು ಆ್ಯಕ್ಷನ್ ತೊಗೊಂಡಿದ್ದ ಮತ್ತೆ ಅಸೆಂಬ್ಲಿಗೆ ಬಂತ ಹೇಳಿದ್ರೆ ಅವ್ನು ಸಸ್ಪೆಂಡ್ ಮಾಡಿದ್ರ ಪೊಲೀಸ್ ಪ್ಲೇಸ್ ಏನೋ ಅವನ ಗುಂಡೆ ಹಾಕ್ದಂಗೆ ಹೊತ್ತು ಕೇಸ್ ಮಾಡ್ತ ಯಾರು ಕೇಳುವುದೇ ಇಲ್ಲ ಈ ದೇಶ ಉಳಿಬೇಕಾದ್ರೆ ನಾವು ಪ್ರಶ್ನೆ ಮಾಡಿ ನಾವೆಲ್ಲ ಹಿಂದೂಗಳು ಹಿಂಗೆ ಪೂರ್ತಿ ಹೋದರೆ ಈ ದೇಶ ಎಲ್ಲೋ ರಾಜಾ ಸಿಂಗ್ ಒಬ್ಬರು ಮಾತಾಡ್ತಾರ ತೆಲಂಗಾಣದಾಗ ಎಲ್ಲಿ ಕರ್ನಾಟಕದ ಒಬ್ರು ಮಾತಾಡ್ತೀವಿ ಟ್ರಸ್ಟ್ ಇದೆ ಶಿವಾಜಿ ಮಹಾರಾಜರ ಎರಡನೇ ಅವತಾರ ಯಾರು ಶಿವಾಜಿ ಮಹಾರಾಜ್ ನರೇಂದ್ರ ಮೋದಿ ಅವರು ನಾವು ಮಾರೇ ನರೇಂದ್ರ ಮೋದಿಯವ್ರ ಇವತ್ತು ಏನು ಅಯೋಧ್ಯ ರಾಮ ಮಂದಿರ ನಾವು ವಾಪಸ್ ತಗೋಬೇಕಾದ್ರೆ ಐದು ವರ್ಷಬೇಕಾಯ್ತು ಇನ್ನು ಐದು ವರ್ಷ ಕೊಡ್ರಿ ಮೋದಿಯವ್ರಿಗೆ ಐದು ವರ್ಷದಾಗ ಹಿಂದೂ ರಾಷ್ಟ್ರ ಭಾರತ ನಾವು ಮಾಡೇ ತಿಂತೀವಿ ನಮಗೊಳ ಚೆಂದ ಇರೋಂಗಿದ್ರೆ ಇರ್ರಿ ಮಕ್ಕಳೇ ವಾಪಸ್ ನಮ್ಮ ಧರ್ಮಕ್ಕರೆ ಬರ್ರಿ ಇಲ್ಲ ಪಾಕಿಸ್ತಾನ ಇಲ್ಲಿ ಕೂತು ನೀವೇನಾರ ಇನ್ನು ಮುಂದೆ ನಡೀದಿಲ್ಲ ಒಂದೇ ಲಗ್ನ ಆಗೋದು ಎರಡೇ ಹಡಿದು

ಯೋಗಿ ಆದಿತ್ಯನಾಥ ಏನು ಮಾಡ್ಯಾರಲ್ಲ ಪಾಕಿಸ್ತಾನ್ ಪರವಾಗಿ ಅವರೇ ಅಂತಂದ್ರೆ ಬಹುಶಃ ಕತಮ್ ಕಥಮ್ ಕಥಮ್ ಅಥವಾ ರಾಹುಲ್ ಗಾಂಧಿ ಕಥಮ್ ಹೋಗ್ಕೋಯಿ ಕಥಮ್ ಹೋಗ ಅದಕ್ಕೆ ಶಿವಾಜಿ ಮಹಾರಾಜರ ಧೈನಿ ಅವತಾರನೇ ಮತ್ತು ನರೇಂದ್ರ ಮೋದಿ ಅವರು ಏನರೇ ಈ ದೇಶದಲ್ಲಿ ಬಂದಿರದೇ ಇದ್ರೆ ನೋಡ್ರಿ ಅಯೋಧ್ಯ ರಾಮ ಮಂದಿರ ಅವತ್ತು ರಾಮನ ಮಂದಿರ ಉದ್ಘಾಟನೆ ಹೋಗಿ ಯಾರು ಕಣ್ಣೀರು ಹಾಕಿಲ್ಲಪ್ಪ ಇಲ್ಲಿ ಕೈ ಹತ್ರ ಎಷ್ಟು ಮಂದಿ ಕಣ್ಣೀರು ಎಲ್ಲ ಈ ದೇಶದ ಪ್ರತಿಯೊಬ್ಬ ಇಂದನು ಕಣ್ಣೀರು ಹಾಕಾನೆ ಖುಷಿದಿಂದ ನಮ್ಮ ರಾಮ ಮತ್ತೆ ಹೋಗಿ ಅಯೋಧ್ಯದಾಗ ಕೂತ ಬರೀ ರಾಮನ ಅಟ್ಟೆನಕೊಂಡ್ರೆ ಸಲ್ಲ ಕಾಶಿ ವಿಶ್ವನಾಥ ನಾವು ತಗೋತೀವಿ ಮಥುರಾ ಕೃಷ್ಣನು ನಾವು ತಗೋತೀವಿ ಎಲ್ಲೆಲ್ಲಿ ಹಿಂದೂಗಳನ್ನು ದೇವಸ್ಥಾನ ಹೊಡೆದ್ ಮಸೀದಿ ಮಾಡಿರಲಿಲ್ಲ ಅವನ್ನ ಎಲ್ಲ ಮತ್ತೆ ಜೀರ್ಣೋದ್ಧಾರ ಮಾಡಿ ಭಾರತವನ್ನು ಹಿಂದೂ ರಾಷ್ಟ್ರ ಮಾಡುವವರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮುಂದ ನಮ್ಮ ಮುಜಿಯವರು ಬೇಕು ಮುಂದೆ ಬರುವ ನಂತರಾಯಿತು ಮೋದಿ ನಂತರ ಯೋಗಿ ಬಂದಾಗ ಕರ್ನಾಟಕ ನಾ ಬಂದ ನಾಡ ಚಾಪ್ಟರ್ ಕ್ಲೋಸ್ ಹೊಸ ಯೂಗ ಪ್ರಾರಂಭ ಮಾಡುವಂತ ಕೆಲಸ ನಾವು ಮಾಡ್ತೀವಿ ನಾನು ರಾಜ ನಾಳೆ ಹೊಂಟಿ ನಾವು ಬೆಳಗಾವಿ ಕರ್ದಾವ್ ನಾನು नन गाल नेंद्र इनेंद्र तर न एलु नेंद्र तर तुम पागल कोट को सोचो बेलगाम को सोचो हम क्यों सोचे सर हम बिजापुर में हराम है हमारे लोग बहुत हमको मान सम्मान दिया है हमारा जो जिंदगी का ಇನ್ನು ಭಾಳ ದಿವಸ ಎಂಟು ದಿವಸ ರಾಜಕೀಯ ಮಾಡೋದಕ್ಕೆ ಅರವತ್ತಾವು ಏನೊಂದು ಹತ್ತು ಹತ್ತು ಹದಿನೈದು ವರ್ಷಕ್ಕೂ ಹೊರಗಾಗಿ ತರ್ಬೋದು ನಮ್ಗೆ ಎಪ್ಪತ್ತೈದಕ್ಕೆ ಕ್ಯಾನ್ಸಲ್ ನಮ್ಮ ಟಿಕೆಟೆ ಕೊಡೋದಿಲ್ಲ ಏನಿದ್ದು ಬಿಜಾಪುರನಾಗಿದ್ದು ರಾಜಕೀಯ ಜೀವನ ಕೊನೆ ಮಾಡೋದು ನನಗೆ ಅಲ್ಲಿ ಬಾ ಕೊಪ್ಪಳಕ್ಕೆ ಬಾ ಗದಗಿದ್ದು ಬಾರಿ ಯಾವುದು ಬಾ ಎಲ್ಲಿವು ಅಂದ್ರು ನನಗೆ ಎಷ್ಟು ಎರಡು ದಿವಸದಿಂದ ಅದೇ ತಿಳಿದು ಕಟ್ಟದ ನಾಳೆ ಅಲ್ಲಿಯೂ ಬರಲ್ಲ ನಾವು ಬೆಳಗಾವಿ ಬಾಗಲ ಬಾಗಲಕೋಟೆಗೂ ಬರ್ಬೋಲ್ಲ ನಾನು ಬಿಜಾಪುರನಾಗೆ ಇರ್ತೀನಿ ಏನು ನಾನು ನಾಲ್ಕೂವರೆ ವರ್ಷ ಎಮ್ ಎಲ್ ಎ ಇರ್ತೀನಿ ಆಟ್ರೊಳಗನೆ ಸರ್ಕಾರ ಬಿತ್ತ ಮತ್ತೇನು ಹಾಗೆ ಆಗ್ತೀನಿ ಕರ್ನಾಟಕ ಸುಧಾರಣೆ ಮಾಡುವಂಥದ್ದನ್ನ ಈ ರಾಜ್ಯದಲ್ಲಿ ಹಿಂದೂಗಳು ಹಂಗೆ ಬಿಜಾಪುರನಾಗ ನೀವೆಲ್ಲ ತೆಲಿಯೇ ತೆಗದಂಗ ಶಿವಾಜಿ ಮಹಾರಾಜ್ ಕಾ ಜೋ वो रक्षा किया सर ये बीजापुर में किया है गुजरी इधर एक कौन सा शाकुरा शाकुरा क्षण वो जो तो आपने बोला बारह वर्ष में वो गुजरी हो गए उसका हाथ काट लिया आदिल शाह का मिलने के लिए आए थे उनका पिताजी शाहजी राजे के साथ बीजापुर थोड़ी इतिहास शिवाजी महाराज बस ಈ ಮೂರ್ತಿ ಕೂಡಿಸ್ಬೇಕಾದ್ರೆ ಬಹಳ ಮಂದಿ ಹೇಳಿದ್ರು ನಾ ಖುಷಿ ಯಾರು ಖುಷಿರ್ಲಿಲ್ಲ ನಾವು ಎಲ್ಲ ಮರಾಠ ಸಮಾಜ್ರು ಎಲ್ಲರೂ ಕೂಡಿ ಶಿವಾಜಿ ಮಹಾರಾಜರ ಮೂರ್ತಿ ಕೂಡಿಸಿ ಲಾಲ್ ಕೃಷ್ಣ ಅಬ್ವಾನಿ ಸುಷ್ಮಾ ಸ್ವರಾಜ್ ಅನಂತ್ ಕುಮಾರ್ ಐತೆ ಸರ್ ಇದ್ಕ ಉದ್ಘಾಟನೆ ಕೇಳಿ ಪೂರಾ ಟೈಟ್ ಕಿಯತ್ತ ಖಡಕ್ ಆಫೀಸರ್ ತರಣ್ ರೆಡ್ಡಿ ಎಸ್ ಪಿ ಬಲ್ಕೆ ಕಾಂಗ್ರೆಸ್ ಗೌರ್ಮೆಂಟ್ ಬಹುತ್ ಟೈಟ್ ಕ್ಯರು ಪೂರಾ कर्फ्यू लगाए थे सिर्फ अडवाणी जी आके हमने उद्घाटन किया बाद में बाबा साहब आंबेडकर स्टेडियम में एक दो लाख लोगों का एक बड़ा रैली किया था महाराज और महाराणा प्रताप भाई होलकर सरदार वल्लभ भाई पटेल नेताजी सुभाष चंद्र बोस स्वतंत्र सावरकर एला रोड डिगे देशभक्तर हेसर नस <laughs> शिवाजी महाराज मार्ग ऐति शंभूराज चौक गोदावर ऐते वीर सावरकर बबल नक सरदार वल्लभाय पटेल बबलश्वर मुदो मुद् वीर सावरकर भगतसिंग चंद्रशेखर राजन रोड बाबासाहेब अंबेडकर मार्ग बाबु जगीवराव मार्ग ವಲ್ಲಭಾಯ್ ಪಟೇಲ್ ಮಾರ್ಕ್ ಸ್ವಾಮಿ ವಿವೇಕಾನಂದ ಮೂರ್ತಿ ಕೂಡ ಒಂದು ಹರಂಪುರ ಇವನ್ ಹೆಸರು ಇಟ್ಟಿದ್ರು ಔರಂಗಜೇಬನ್ ಹೆಸರು ಏನ್ ಆಲಂಗಿರಿ ರೋಡ್ ಅದನ್ನು ತೆಗೆದು ಡಾಕ್ಟರ್ ಎ ಪಿ ಕೆ ಕಲಾಂ ಮಾರ್ಕ್ ಮಾಡಿದ್ವಿ ಮೂವತ್ತು ರಸ್ತೆಗಳಿಗೆ ಹೆಸರು ಬದಲಾವಣೆ ಮಾಡಿದ್ವಿ ಇವತ್ತು ಬಿಜಾಪುರ ಅಂದ್ರೆ ನಮ್ದೇನೇ ಕಟೌಟ್ ಏನಕ್ಕೆ ಕೊಟ್ಟರು ನಿನ್ ಕಾಯಮಿನ ಎಂದೂ ಆಸಬಾರ್ದು ನಿನ್ನ ಖಾಯಂ ಭಗವಾನೇ ಆಸಬಾರ್ದು ಬೇಕಾದ ನಗ ಬೇಕಾದ ಕರ್ನಾಟಕದ ಯಾವ ಲೀಡರ್ ಬಂದು ಏನ್ ಮಾಡಿದ್ರು ಇಲ್ಲಿ ಮ್ಯಾಚ್ ಬಿಜಾಪುರ್ನಾಗ ಯಾವಾಗಲೂ ಭಗವಾ ಬಸನಗೌಡರು ಬರಲಿ ಯಾರು ಬರಲಿ ಮಾತು ಇದಗವಾ ಜಯ ಜಯ ಕನ್ನಡ